Hello everyone, welcome back to my daily cooking vlogs. ಇವತ್ತಿನ ವೀಡಿಯೋನ ನಾನು ನನ್ನ ಕಿಚನ್ ವೇಸ್ಟನ್ನ ಕಾಂಪೋಸ್ಟ್ ಬಿನ್ಗೆ ಹಾಕೋದ್ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಒಂದು 2 ಡೇಸ್ ತನಕ ಕಲೆಕ್ಟ್ ಆಗಿರೋವಂಥ ಕಿಚನ್ ವೇಸ್ಟ್. ಒಂದು 2 ಡೇಸ್ ತನಕ ನಾನು ಅಲ್ಲೇ ಇಟ್ಕೊಂಡಿರ್ತೀನಿ, ಯಾಕೆಂದರೆ ಡೈಲಿ ಡೈಲಿ ಮೇಲೆ ಟೆರೆಸಿಗೆ ಬಂದು ನಂಗೆ ಹಾಕೋದಕ್ಕೆ ಅಷ್ಟಾಗಿ ಟೈಮ್ ಇರೋದಿಲ್ಲ. ಹಾಗಾಗಿ ಒಂದು 2 ಡೇಸ್ ತನಕ ಕಲೆಕ್ಟ್ ಮಾಡಿ ಇವಿಷ್ಟನ್ನು ಹಾಕಿಬಿಟ್ಟು, ಹಾಗೆಯೇ ಟೆರೆಸಲ್ಲಿ ಏನಾದರೂ ಒಣ ಎಲೆ ಅದೆಲ್ಲ ಏನಾದರೂ ಇದ್ದರೆ ಕಸ ಗುಡಿಸಿ ಅದನ್ನು ಸಹ ಈ ಕಾಂಪೋಸ್ಟ್ ಬಿನ್ನೊಳಗೆ ಹಾಕಿ ಒಂದೇ ಟೈಮ್ನಲ್ಲಿ ಎಲ್ಲ ಕೆಲಸ ಮುಗಿಸಿ ಬರ್ತೀನಿ ನಾನು. ಹಾಗೆಯೇ ಅದು ಕಂಪೋಸ್ಟ್ ಬಿನ್ಗೆ ಹಾಕಿ ಬಂದು ಇವಾಗ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಲಂಚ್ಗೆ ಸಿಂಪಲ್ಲಾಗಿ ಒಂದು ರಸಮ್ ಹಾಗೆಯೇ ಯಾವುದಾದ್ರೂ ಒಂದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡು, ಪಲ್ಯಕ್ಕೆ ಬೀನ್ಸ್ ಹಾಗೆ ಕ್ಯಾರೆಟ್ ಎರಡನ್ನೂ ಮಿಕ್ಸ್ ಮಾಡಿ ಪಲ್ಯ ಮಾಡೋದಕ್ಕೆ ಇಲ್ಲಿ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀನ್ಸ್ ಹಾಗೆ ಕ್ಯಾರೆಟ್ ಒಂದೊಂದು ಸ್ವಲ್ಪ ಸ್ವಲ್ಪ ಅಷ್ಟೇ. ಬೀನ್ಸ್ ಒಂದು ಕಾಲು ಕೆಜಿ ಆಗೋಷ್ಟು, ಕ್ಯಾರೆಟ್ ಒಂದು 4 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ಟೀಮ್ ಕುಕ್ ಮಾಡಿ ಬೇಯಿಸ್ಕೋಬೇಕು. ನಾನು ಹಿಂದಿನ ವೀಡಿಯೋದಲ್ಲಿ ಇಂಡಸ್ ವ್ಯಾಲಿದು ಸ್ಟೀಲ್ ಇಡ್ಲಿ ಕುಕ್ಕರ್ನ ತೋರಿಸಿದ್ದೆ ಅಲ್ವಾ, ಅದರಲ್ಲೇ ಸ್ಟೀಮ್ ಕುಕ್ ಮಾಡೋದನ್ನು ಹಬೆಗಡುಬು ಎಲ್ಲ ಮಾಡೋದು ಬಂದಿದೆ ಅಂತ ಹೇಳಿ ತೋರಿಸಿದ್ನಲ್ಲ, ಅದೇ ಪ್ಲೇಟ್ನಲ್ಲಿ ಈ ರೀತಿ ತರಕಾರಿನೆಲ್ಲ ಹಾಕಿಬಿಟ್ಟು ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟೀಮ್ ಕುಕ್ ಮಾಡಿಕೊಂಡ್ರೆ ಆಯಿತು, ತರಕಾರಿ ಬೆಂದೋಗ್ಬಿಡುತ್ತೆ. ಅದು ತರಕಾರಿ ಬೇಯೋ ಅಷ್ಟರಲ್ಲಿ ಈ ಕಡೆ ರಸಮ್ಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು 1.5 ಹಿಡಿ ಆಗುವಷ್ಟು ಕಡಲೆ ಬೀಜ ಹಾಕೋತಾ ಇದ್ದೀನಿ. ಏನಪ್ಪ ಇದು ರಸಮ್ ಅಂತ ಹೇಳ್ತಾ ಇದ್ದಾರೆ, ಆದರೆ ಕಡಲೆ ಬೀಜ ಹಾಕ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಅದೇ ಇದರ ಸ್ಪೆಷಾಲಿಟಿ. ಇವತ್ತು ನಾನು ಮಾಡ್ತಾ ಇರೋದು ಕಡಲೆ ಬೀಜದ ರಸಮ್. ಯಾರೆಲ್ಲ ಟ್ರೈ ಮಾಡಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಫಸ್ಟ್ ಟೈಮ್ ಏನಾದರೂ ಕೇಳ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ರಸಮಲ್ಲಿ ತುಂಬ ವಿಧಾನ ಇದೆ, ಒಂದೇ ರಸಮ್ ಅಲ್ಲ, ಟೊಮ್ಯಾಟೊ ರಸಮ್ ಒಂದೇ ಅಲ್ಲ, ಅಥವಾ ಬೇಳೆ ರಸಮ್ ಒಂದೇ ಅಲ್ಲ. ಸೊ ಇವತ್ತು ನಾನು ಹೇಳ್ಕೊಡ್ತಾ ಇರೋದು ಕಡಲೆ ಬೀಜದ ರಸಮ್. ಕಡಲೆ ಬೀಜ 1.5 ಹಿಡಿ ಆಗುವಷ್ಟು ನೀಟಾಗಿ ಡ್ರೈ ರೋಸ್ಟ್ ಮಾಡಿ ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾದ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇಟ್ಕೋಬೇಕು. ಅಷ್ಟರಲ್ಲಿ ಈ ಕಡೆ ತರಕಾರಿನೂ ಸಹ ಸ್ಟೀಮ್ ಕುಕ್ ಆಗಿ ಚೆನ್ನಾಗಿ ಬೆಂದಿದೆ. ಒಂದು 5 ನಿಮಿಷ ಸ್ಟೀಮ್ ಕುಕ್ ಮಾಡಿಕೊಂಡ್ರೆ ಆಯಿತು, ತುಂಬ ಜಾಸ್ತಿ ಹೊತ್ತೇನು ಬೇಡ. ಇವಾಗ ಅದೇ ಬರ್ನರ್ಗೆ ನಾನು ರೈಸ್ಗೂ ಸಹ ಇಟ್ಬಿಡ್ತಾ ಇದ್ದೀನಿ. ಸೈಡ್ ಬೈ ಸೈಡ್ ಈ ಕಡೆ ರಸಂ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ರೈಸ್ ಸಹ ರೆಡಿ ಆಗಿಬಿಟ್ರೆ ಈಸಿ ಆಗುತ್ತೆ ನಮಗೆ ಊಟಕ್ಕೆ ಒಟ್ಟಿಗೆ ಕೂತ್ಕೋಬೋದು ಅಂತ. ಇಲ್ಲಿ ಹುರ್ಕೊಂಡಿದ್ದಂಥ ಕಡಲೆ ಬೀಜ ಸಿಪ್ಪೆ ಎಲ್ಲ ತೆಗೆದು ಮಿಕ್ಸರ್ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ 1 ಇಂಚ್ ಆಗುವಷ್ಟು ಶುಂಠಿ ಸೇರಿಸಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಸಿಪ್ಪೆ ಸಮೇತನೇ ಹಾಕೋತೀನಿ, ನೀವು ಬೇಕಿದ್ರೆ ಸಿಪ್ಪೆ ಬಿಡಿಸಿನೂ ಸಹ ಹಾಕೋಬೋದು. ಒಂದು ದೊಡ್ಡ ಚಮಚ ಆಗುವಷ್ಟು ಜೀರಿಗೆ, ಜೊತೆಗೆ ಒಂದು ದೊಡ್ಡ ಚಮಚ ಆಗುವಷ್ಟು ಕಾಳಿನ ಮೆಣಸು, ಮೆಣಸುಕಾಳು, ಒಂದು ಕಾಲು ಚಮಚ ಅಥವಾ ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಇವಿಷ್ಟನ್ನು ಹಾಕಿ ಮೊದಲಿಗೆ ಪೌಡರ್ ಮಾಡ್ಕೊಳ್ಳಿ.
ಇದು ಚೆನ್ನಾಗಿ ಅಂದರೆ ತರಿ ತರಿಯಾಗಿ ಪೌಡರ್ ಆಗಬೇಕು, ತುಂಬ ಸ್ಮೂತ್ ಪೌಡರ್ ಆಗಬಾರ್ದು. ಸ್ವಲ್ಪ ತರಿ ತರಿ ಆಗ್ತಿದ್ದ ಹಾಗೆಯೇ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ತರಿ ತರಿಯಾಗಿಯೇ ಒಂದೇ ಒಂದು ರೌಂಡ್ ಪಲ್ಸ್ ಮಾಡಬೇಕಷ್ಟೇ, ಒಂದು 2 to 3 rounds ಅಷ್ಟೇ. ನೋಡಿ, ಈ ರೀತಿ 2 to 3 rounds pulse ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಒಂದು ಯಾವ ಪಾತ್ರೆಯಲ್ಲಿ ನೀವು ರಸಂ ಮಾಡ್ತೀರಾ ಅದೇ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಆದರೆ ಪೇಸ್ಟ್ ತುಂಬ ನುಣ್ಣದಾಗಿರಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಹೇಳಿದ್ನಲ್ಲ ತರಿ ತರಿಯಾಗಿ ಇರಬೇಕು ಅಂತ. ಸೊ ಈ ರೀತಿ ತರಿ ತರಿಯಾಗಿ ಇದೆ. ಇವಾಗ ಇದಕ್ಕೆ ಒಂದೆರಡು ಲೋಟ ಆಗುವಷ್ಟು ನೀರನ್ನು ಮಿಕ್ಸರ್ ಜಾರಿಗೆ ಹಾಕಿ ತೊಳೆದು ಸೇರಿಸ್ತಾ ಇದ್ದೀನಿ. ರಸಮ್ ಆಗಿರೋದ್ರಿಂದ ಎಷ್ಟು ನೀರು ಹಾಕಿದ್ರೂ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ದೊಡ್ಡ ಬೌಲ್ ಆಗುವಷ್ಟು ಹುಣಸೆ ರಸ ಹಾಕಬೇಕು ಇದಕ್ಕೆ. ನಾನಿಲ್ಲಿ ಹುಣಸೆ ಹಣ್ಣಿನ ಪೇಸ್ಟು ಒಂದು 4 ಟೇಬಲ್ ಸ್ಪೂನ್ ತೊಗೊಂಡು ಅದಕ್ಕೆ ಒಂದೆರಡು ಲೋಟ ಆಗುವಷ್ಟು ನೀರನ್ನು ಮಿಕ್ಸ್ ಮಾಡಿ ಹುಣಸೆ ರಸನ ಹಾಕಿದ್ದೀನಿ. ಹಾಗೆ ರಸಂ ಕನ್ಸಿಸ್ಟೆನ್ಸಿಗೆ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕಿದ್ದೀನಿ. ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳುವಾಗೇ ಇರಬೇಕು, ಯಾಕೆಂದರೆ ಕಡಲೆ ಬೀಜ ಎಲ್ಲ ರುಬ್ಬಿರ್ತೀವಿ, ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದಕ್ಕೊಂದು 2ರಿಂದ 3 ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಹಾಕಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಆಗುವಷ್ಟು ಕರಿಬೇವಿನ ಸೊಪ್ಪಿನ ಪುಡಿ, ಹಾಗೆಯೇ ಹುಣಸೆ ಹಣ್ಣು ಮೇಯ್ನಾಗಿ ಇಲ್ಲಿ ಹುಳಿಗೆ ಹಾಕ್ತಾ ಇರೋದ್ರಿಂದ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಿಷ್ಟನ್ನು ಹಾಕಿ ಇದು ರಸಮ್ನ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇವಾಗ ಇದಕ್ಕೆ ಒಂದು ಟೊಮ್ಯಾಟೊ ಹಣ್ಣಿಂದು ಪೇಸ್ಟನ್ನು ಸಹ ಹಾಕ್ತಾಯಿದ್ದೀನಿ. ನಾನು ಕಡಲೆ ಬೀಜ ಎಲ್ಲ ಹಾಕಿ ರುಬ್ಕೊಂಡೆ ನೋಡಿ, ಆವಾಗಲೇ ಟೊಮ್ಯಾಟೊ ಹಾಕೋದನ್ನು ಮರ್ತೋಗಿತ್ತು. ಹಾಗಾಗಿ ಇವಾಗ ಟೊಮೆಟೊ ಹಣ್ಣಿಂದು ಪೇಸ್ಟ್ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಕಡಲೆ ಬೀಜ ಮತ್ತು ಮೆಣಸು, ಜೀರಿಗೆ ಎಲ್ಲ ಪುಡಿ ಮಾಡ್ಕೋತೀರ ನೋಡಿ. ನಾನು ಅವಾಗ ನೀರು ಹಾಕಿದೆ ಅಲ್ವಾ, ಆ ನೀರಿನ ಬದಲು ಒಂದು ಟೊಮ್ಯಾಟೊನ 4 ಭಾಗ ಮಾಡಿ ಟೊಮ್ಯಾಟೊ ಹಣ್ಣನ್ನು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಇವಾಗ ರಸಂ ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ಈ ಕಡೆ ಪಲ್ಯನೂ ಸಹ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಪಲ್ಯಕ್ಕೆ ಬರೀ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಇದಕ್ಕೆ ಸಾಸಿವೆ, ಜೀರಿಗೆ, ಇಂಗು, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪಿನ ಪುಡಿನ ಹಾಕಿ ನೀಟಾಗಿ ಒಂದು 2ರಿಂದ 3 ನಿಮಿಷ ಮಿಕ್ಸ್ ಮಾಡಿ, ಆಲ್ರೆಡಿ ಸ್ಟೀಮ್ ಕುಕ್ ಮಾಡಿ ಬೇಯಿಸ್ಕೊಂಡಿರ್ತೀವಲ್ವ ತರಕಾರಿ, ಅದನ್ನು ಹಾಕಿ ಮಿಕ್ಸ್ ಮಾಡೋದಷ್ಟೇ. ಉಪ್ಪು ಹಾಕಿರಲ್ಲ, ಉಪ್ಪನ್ನು ಇವಾಗ ತರಕಾರಿ ಎಷ್ಟಿದೆ ಕ್ವಾಂಟಿಟಿ ಅದನ್ನು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಸ್ಟೀಮ್ ಕುಕ್ ಮಾಡೋದ್ರಿಂದ ಬೇಗ ಆಗುತ್ತೆ ಅನ್ನೋದಷ್ಟೇ. ಆಮೇಲೆ ಎಣ್ಣೆನೂ ಸಹ ಸ್ವಲ್ಪನೇ ಹಿಡಿಯುತ್ತೆ. ನೀವು ಎಣ್ಣೆನಲ್ಲೇ ಬೇಯಿಸ್ಕೋತೀವಿ ತರಕಾರಿನೆಲ್ಲನೂ ಅಂದರೆ ಎಣ್ಣೆ ನಾವು ಯಾವತ್ತೂ ಸ್ವಲ್ಪ ಹಾಕಿರ್ತೀವಿ ಅಲ್ವಾ, ಸೊ ತಳ ಹತ್ತೋ ಚಾನ್ಸಸ್ಸು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗಾಗಿ ಸ್ಟೀಮ್ ಕುಕ್ ಮಾಡ್ಕೊಬಿಟ್ರೆ ಬೇಗನೆ ಆಗುತ್ತೆ. ತರಕಾರಿಗೆ ನಾನಿವಾಗ ಉಪ್ಪನ್ನು ಹಾಕಿದ್ದೀನಿ, ಸ್ವಲ್ಪ ಕಾಯಿ ತುರಿನೂ ಸಹ ಸೇರಿಸಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕಾಯಿ ತುರಿನ ಹಾಗೆಯೇ ರಸಮ್ಗೂ ಸ್ವಲ್ಪ ಹಾಕಿದೆ, ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಪಲ್ಯ ರೆಡಿ ಆಗೋಯ್ತು. ಇದಕ್ಕೆ ಯಾವ ಈರುಳ್ಳಿನೂ ಬೇಡ, ಏನೂ ಬೇಡ, ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಪಲ್ಯ ಇದು. ಸೊ ಇವಾಗ ಪಲ್ಯ ರೆಡಿ ಆಯಿತು. ರಸಂ ಸ್ವಲ್ಪ ಕುದಿಬೇಕು ಇನ್ನೂ.
ಅದು ಕುದ್ದು ಕುದ್ದು ಅದು ಮೇಲ್ಗಡೆ ಎಲ್ಲ ಏನು ನೊರೆ ಏನು ಬರ್ತಾ ಇದೆಯಲ್ಲ ಅದೆಲ್ಲ ಹೋಗಬೇಕು. ಬರೀ ರಸಂ ಮಾತ್ರ ಕುದಿಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು. ಯಾವುದೇ ಐಟಮ್ ಆದ್ರೂ ಚೆನ್ನಾಗಿ ಕುದಿಸಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ರಸಮ್ಗಿಲ್ಲಿ ಒಗ್ಗರಣೆಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಒಂದು ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪದ ಒಗ್ಗರಣೆ ಕೊಟ್ಟರೆ ಒಳ್ಳೆ ಟೇಸ್ಟ್ ಇರುತ್ತೆ. ಸಾಕು, ಸ್ವಲ್ಪ ಒಂದೇ ಒಂದು ಸ್ಪೂನ್ ಆಗುವಷ್ಟು. ಮತ್ತು ಎಣ್ಣೆ ಎಲ್ಲ ಏನು ಬೇಡ ಇದಕ್ಕೆ. ಇದಕ್ಕೂ ಅಷ್ಟೇ ಸಾಸಿವೆ, ಜೀರಿಗೆ, ಇಂಗು, ಹಾಗೆಯೇ ಒಣಮೆಣ್ಸಿನ್ಕಾಯಿ ಇವಿಷ್ಟನ್ನು ಚೆನ್ನಾಗಿ ಗರ್ಗರಿ ಆಗೋವರೆಗೂ ಫ್ರೈ ಮಾಡಿ ಬಿಸಿ ಬಿಸಿ ಒಗ್ಗರಣೆನ ರಸಮ್ಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕರ್ಬೇವಿನ ಪುಡಿನ ರಸಮ್ಗೆ ಹಾಕಿ ಮಿಕ್ಸ್ ಮಾಡಿದ್ದೆ ಅಲ್ವಾ ಫಸ್ಟೇ. ಸೊ ಇಲ್ಲಿ ಒಗ್ಗರಣೆಗೆ ನಾನು ಎಕ್ಸ್ಟ್ರಾ ಕರ್ಬೇವಿನ ಪುಡಿನ ಹಾಕಿಲ್ಲ. ನೋಡಿ, ರಸಮ್ ಒಳ್ಳೆ ಕಲರ್ ಬಂದಿದೆ. ರುಬ್ಬೇಕಾದ್ರೂ ಅರಿಶಿನ ಪುಡಿ ಹಾಕಿದ್ದೀನಿ, ಹಾಗೆಯೇ ರಸಮ್ಗೂ ಬೇಯಬೇಕಾದ್ರೂ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ ಅಲ್ವಾ. ಸೊ ಒಳ್ಳೆ ಕಲರ್ ಬಂದಿದೆ. ಯಾವುದೇ ರಸಂ ಪೌಡರ್ ಬೇಡ ಇದಕ್ಕೆ, ಬರೀ ಕಾಳುಮೆಣಸು ಮತ್ತು ಜೀರಿಗೆ ಏನು ಹಾಕಿರ್ತೀವಲ್ವ ಅದ್ರದ್ದೇ ಒಳ್ಳೆ ಟೇಸ್ಟು ಘಮ ಕೊಡುತ್ತೆ. ನೋಡಿ, ಮೇಲ್ಗಡೆ ಇರೋವಂಥ ನೊರೆ ಎಲ್ಲ ಹೋಗಿ ಬರೀ ರಸಂ ಮಾತ್ರ ಕುದೀತಾ ಇದೆ. ಇಲ್ಲಿ ತನಕ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸಿದಷ್ಟು ರಸಂ ಒಳ್ಳೆ ಟೇಸ್ಟ್ ಬರುತ್ತೆ. ಇದನ್ನು ಹಾಗೇನೂ ಸಹ ಕುಡಿಬೋದು. ಸ್ವಲ್ಪ ಫ್ಲೇವರ್ ಇರುತ್ತೆ ಕಡಲೆ ಬೀಜ ಹಾಕಿದ್ದೀವಿ ಅನ್ನೋದು, ಬಟ್ ಜಾಸ್ತಿ ಇರಲ್ಲ. ಒಳ್ಳೆ ಚೆನ್ನಾಗಿರುತ್ತೆ. ಕುಡಿತಾ ಇದ್ದರೆ ಮಾತ್ರ ಗಂಟ್ಲಿಗೆ ಹಿತ ಅಂತ ಅನಿಸುತ್ತೆ. ಕುಡಿಲೂಬೋದು ಬಿಸಿ ಬಿಸಿ ಸಂಜೆ ಹೊತ್ತು ಏನಾದರೂ ಗಂಟ್ಲಿಗೆ ಕೆರ್ತಾ ಇದ್ದಾಗ. ಅನ್ನಕ್ಕೆ ಹಾಕ್ಕೊಂಡು ತೆಳುವಾಗಿ ತಿಂದ್ರಂತೂ ಇನ್ನೂ ರುಚಿಯಾಗಿರುತ್ತೆ. ಹಾಗೆ ಇಲ್ಲಿ ಪಲ್ಯನೂ ರೆಡಿ ಆಯಿತು, ರಸಮು ರೆಡಿ ಆಯಿತು. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನಾನು ಹೇಳ್ದಾಗೆ ಸ್ವಲ್ಪ ಅನ್ನ ಹಾಕ್ಕೊಂಡು ಜಾಸ್ತಿ ರಸಮ್ ಹಾಕ್ಕೋಬೇಕು ಇದಕ್ಕೆ, ಆವಾಗಲೇ ರಸಮ್ದು ರುಚಿ ನಮಗೆ ಗೊತ್ತಾಗೋದು. ಜೊತೆಗೆ ಒಂದು ಸ್ವಲ್ಪ ತರಕಾರಿ ಪಲ್ಯ ಹಾಗೆಯೇ ಸೌತೆಕಾಯಿ ತುಂಬಾ ಚೆನ್ನಾಗಿರುತ್ತೆ. ಲಂಚ್ಗೆ ಒಳ್ಳೆ ಕಾಂಬಿನೇಷನ್ನು. ಯಾವುದಾದ್ರೂ ತರಕಾರಿ ಇದ್ದರೆ ಒಳ್ಳೆಯದು ಅಲ್ವಾ, ಹಾಗಾಗಿ. ಸೊ ನೀವು ಯಾವ್ಯಾವ ರೀತಿ ರಸಮ್ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆಲ್ಮೋಸ್ಟ್ ಸುಮಾರು ರೀತಿ ರಸಮ್ನ ನನ್ನ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಸೊ ಇದು ಒಂದು ವೆರೈಟಿ ಕಡಲೆ ಬೀಜದ ರಸಮು. ಟ್ರೈ ಮಾಡಿದ್ರವಾ ಅಥವಾ ಇದೇ ಫಸ್ಟ್ ಟೈಮ ಕೇಳ್ತಾ ಇರೋದು, ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಇಷ್ಟ ಆಗಿ ನೀವೇನಾದರೂ ಟ್ರೈ ಮಾಡಿದರೆ ಹೇಗೆ ಬಂತು ಅಂತಲೂ ಸಹ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಲೇಬೇಡಿ. ತುಂಬಾ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿ ಅನ್ನಕ್ಕೆ ರಸಮ್ಮು ಬಾಯಿಗೆ ಹಾಕಿದ್ರೆ ಹಾಗೆ ಗಂಟ್ಲಿಗೆ ಹೋಗ್ಬಿಡ್ತಾ ಇತ್ತು. ಸೊ ನೀವು ಟ್ರೈ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.